S, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Thought for the day. Always try to be the best version of yourself because hard work beats talent. ಯಾವುದೇ ಒಂದು ಕೆಲಸದಲ್ಲಿ ನೀವು ತೊಡಗಿಕೊಂಡಾಗ ನಿಮ್ಮ ಬೆಸ್ಟನ್ನು ಕೊಡಬೇಕು. ಈಗ ಉದಾಹರಣೆಗೆ ಗುಂಡೆ ಎಸ್ತಾ ಒಗಿಸ್ತಾ ಇರ್ತಾರೆ, ನೀವು ಸುಮ್ಮನೆ ಒಂದು ಕಾಮಿಡಿ ಮಾಡೋಕ್ಕೋಸ್ಕರ ಸ್ವಲ್ಪ ಒಗಿಬೋದು, ಸ್ವಲ್ಪ ಪ್ರಯತ್ನ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಒಗಿಬೋದು, ಅಥವಾ ನಿಮ್ಮ ಮೈಯನ್ ಶಕ್ತಿ ಎಲ್ಲ ಕೈಯಾಗ ತೊಗೊಂಡು ಒಳ್ಳೆ ಸ್ಕಿಲ್ ಉಪಯೋಗಿಸಿ ಅತಿ ಹೆಚ್ಚು ದೂರನೂ ಒಗಿಬೋದು. ಹಾಗಾಗಿ ನಿಮ್ಮ ಬೆಸ್ಟನ್ನು ನೀವು ಕೊಟ್ಟಾಗ ಏನಾಗುತ್ತಂದ್ರೆ ಖಂಡಿತವಾಗ್ಲೂ ಕೂಡ ನೀವು ಪ್ರತಿಯೊಂದರಲ್ಲಿ ಗೆಲ್ಲಕ್ಕೆ ಸಾಧ್ಯ ಐತಿ. ಯಾಕಂದ್ರೆ ಹಾರ್ಡ್ ವರ್ಕ್ ಟ್ಯಾಲೆಂಟನ್ನು ಕೂಡ ಬೀಟ್ ಮಾಡ್ತೈತಿ. ನಿಮ್ಮಲ್ಲಿ ಟ್ಯಾಲೆಂಟ್ ಕಡಿಮೆ ಇದ್ದರೂ ಕೂಡ ಒಳ್ಳೆ ಹಾರ್ಡ್ ವರ್ಕ್ ಮಾಡೋರಾಗಿದ್ರೆ, ನೀವು ಸತತ ಪರಿಶ್ರಮ ಪಡೋರಾಗಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಜಯಶಾಲಿ ಆಗ್ತೀರಿ. ಹಾಗೆ NMMS ಪರೀಕ್ಷೆಯ ತಯಾರಿಯಲ್ಲಿ ಸುದೀರ್ಘ ಒಂದು 2 ತಿಂಗಳ ಏನೈತಲ್ಲ ಇದು, ನೀವು ಕಂಟಿನ್ಯೂ ಆಗಿ ಹಾರ್ಡ್ ವರ್ಕ್ ಮಾಡ್ತಾ ಹೋದ್ರೆ, ದಿನಕ್ಕೊಂದು ತಾಸು ಜಿಮೆಟ್, ದಿನಕ್ಕೊಂದು ತಾಸು ಶಾರ್ಟ್ ಸ್ಟಡಿ ಮಾಡ್ತಾ ಹೋದ್ರೆ ನಿಮ್ಮಲ್ಲಿ ಟ್ಯಾಲೆಂಟ್ ಕಡಿಮೆ ಇದ್ದರೂ ಕೂಡ ನೀವು ಟ್ಯಾಲೆಂಟ್ ಇದ್ದನ್ನು ಬೀಟ್ ಮಾಡಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ಅನಾಲಜಿ ಆಫ್ ಫಿಗರ್ಸ್, ಚಿತ್ರಗಳ ಸಾಮ್ಯತೆ. ಚಿತ್ರಗಳ ಸಾಮ್ಯತೆ ಅಂತ ಕರಿತೇವೆ ನಾವು. ಭಾಳ ಸಿಂಪಲ್ ಕಾನ್ಸೆಪ್ಟ್. ಈಗಾಗಲೇ ನಿಮಗೆ ಅನಾಲಜಿ ನಂಬರ್ಸ್ ಗೊತ್ತೈತಿ, ಅಂದ್ರೆ ಸಂಖ್ಯೆಗಳ ಸಾಮ್ಯತೆ. ಅನಾಲಜಿ ಲೆಟರ್ಸ್ ಗೊತ್ತೈತಿ, ಅಕ್ಷರಗಳ ಸಾಮ್ಯತೆ ಗೊತ್ತೈತಿ. ಈಗ ಚಿತ್ರಗಳ ಸಾಮ್ಯತೆ ಭಾಳ ಸಿಂಪಲ್, ನೀವ ಬೇಗ ಉತ್ತರ ಹೇಳಿಬಿಡ್ಬೋದು ಇದನ್ನು. ನೀಡಿರೋ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಯಲ್ಲಿಯೂ ಮೊದಲ ಎರಡು ಆಕೃತಿಗಳ ಸಂಬಂಧವಿದೆ. ಇದೇ ಸಂಬಂಧ ಇರೋ ಎರಡು ಆಕೃತಿಗಳಲ್ಲಿ ಒಂದನ್ನು ಕೊಟ್ಟಿರೋದಿಲ್ಲ. ಕೊಟ್ಟಿರೋ ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನು ಮಾಡಿ. In the given questions there is some relationship between the first two figures. The same relationship holds good for the second set of figures, of which one is missing. Find the correct answer from the given options. ಅಂದರೆ ಏನರ್ಥ ಇಲ್ಲಿ, ಮೊದಲೆರಡು ಆಕೃತಿಗಳಿಗೆ ಒಂದು ರಿಲೇಷನ್ಶಿಪ್ ಐತಿ, ಒಂದು ಸಂಬಂಧ ಐತಿ. ಏನೋ ಒಂದು ಸ್ಕಿಲ್ಲನ್ನು ಬಳಸಿ, ಒಂದು ತಂತ್ರ ಬಳಸಿ ಇದನ್ನು ಬರೆದಿರ್ತಾರೆ. ಇಲ್ಲಿ ಏನೊಂದು ತಂತ್ರ ಬಳಸಿದಾರ, ಏನೊಂದು ಸಂಬಂಧ ಬಳಸಿದಾರ, ಅದೇ ಟ್ರಿಕ್ಕನ್ನು ಬಳಸ್ಕೊಂಡು 3 ಮತ್ತು 4ನೇ ಆಕೃತಿಯಲ್ಲಿ ಏನು ಸಾಮ್ಯತೆ ಐತೆ ಅನ್ನೋದು ಅಪ್ಲೈ ಮಾಡಿ ಮೂರನೇ ಆಕೃತಿಗೆ ಸಾಮ್ಯತೆ ಹೊಂದುವ ನಾಲ್ಕನೇ ಆಕೃತಿಯನ್ನು ಕೊಟ್ಟಿರೋ ನಾಲ್ಕು ಆಯ್ಕೆಯಲ್ಲಿ ಕಂಡುಹಿಡಿಬೇಕು ನಾವು. ಎಸ್, ಈಗ ಒಂದನೇ ಪ್ರಶ್ನೆ ನೋಡೋಣ. ಇಲ್ಲಿ ಏನೈತೆ ನೋಡೋಣ. ಫಸ್ಟ್ ಇಲ್ಲೊಂದು ತ್ರಾಪಿಜ್ಯ ಐತಿ, ಅದರೊಳಗೆ ಒಂದು ತ್ರಿಭುಜ ಐತಿ. ಇಲ್ಲಿ ಏನಾಯ್ತದ, ಈ ತ್ರಾಪಿಜ್ಯ ಏನೈತಲ್ಲ ತಲೆ ಕೆಳಗಾಗಿದ್ದದ್ದು ಸೀದಾ ನಿಂತೈತಿ ನೋಡ್ರಿ. ಅಂದ್ರೆ ಏನು ಬದಲಾವಣೆ ಆಯ್ತು ಗಮನಿಸ್ಬೇಕು ನಾವು. ಫಸ್ಟ್ ಇಲ್ಲಿ ಸೀದಾ ನಿಲ್ಬೇಕು, ಹಾಂ, ಇದು ತಲೆ ಕೆಳಗಾಗಿದ್ದು ಸೀದಾ ನಿಂತೈತಿ. ಆಮೇಲೆ ತ್ರಿಭುಜ 3 ಬಾಹು ಇದ್ದದ್ದು ಇಲ್ಲಿ ಒಳಗೆ 4 ಬಾಹು ಆಗೈತೆ ನೋಡ್ರಿ. ಇಷ್ಟ ಎರಡು ಬದಲಾವಣೆ ಪ್ರಮುಖವಾಗಿ ಕಾಣ್ತಾ ಇದಾವೆ ನಮಗೆ. ಏನು ಬದಲಾವಣೆ? ಈ ಆಕೃತಿ ಸೀದಾ ನಿಂತು ತಲೆ ಕೆಳಗಾಗಬೇಕು ಫಸ್ಟ್. ನೆಕ್ಸ್ಟ್ ತ್ರಿಭುಜ ಒಳಗಿನ ಆಕೃತಿಯ ಒಂದು ಬಾಹು ಹೆಚ್ಚಿಗೆ ಆಗೋದು, 3 ಇದ್ದದ್ದು 4 ಆಗೋದು. ಇಲ್ಲಿ ಏನಾಯ್ತು ಇವಾಗ? ಹೊರಗಿನ ಆಕೃತಿ ತ್ರಿಭುಜ ಐತಿ, ಅಂದ್ರೆ ಏನಾಗಬೇಕು? ತ್ರಿಭುಜ ತಲೆ ಕೆಳಗಾಗಿ ಬರ್ಬೇಕು ಒಂದನೇದು. ಎರಡನೇ ಬದಲಾವಣೆ ಇಲ್ಲಿ ಒಂದು ಆಯತ ಐತಲ್ಲ, ಆಯತದಲ್ಲಿ 4 ಬಾಹು ಇರ್ತಾವೆ. ಇಲ್ಲಿ ಹೆಂಗೆ 3 ಇದ್ದದ್ದು 4 ಬಾಹು ಆಯ್ತು, ಇಲ್ಲಿ 4 ಇದ್ದದ್ದು 5 ಬಾಹು ಅವು, ಪಂಚಭುಜಾಕೃತಿ ಆಗ್ಬೇಕು ಅದು ಹಿಂಗೆ. ಆ ಥರ ಯಾವ್ದೈತಿ ನೋಡ್ರಿ. ಪಂಚಭುಜಾಕೃತಿ ಇರೋ ಇದು ನೇರವಾಗಿ ಆಪ್ಷನ್ ಎ ಆಪ್ಷನ್ ಸಿ ಅಲ್ಲ ಅಂತ ಹೇಳ್ಬೋದು ನಾವು. ಹೆಂಗೆ ಒಳಗೆ ತ್ರಿಭುಜ ಐತಿ, ಚೌಕ ಐತಿ, ನಮಗೆ ಒಳಗೆ ಏನು ಬರ್ಬೇಕು? ಪಂಚಭುಜಾಕೃತಿ ಬರ್ಬೇಕು. ಈಗ ಎರಡು ಆಯ್ಕೆಗಳಿದಾವೆ ನಮ್ಮ ಕಡೆಗೆ, ಯಾವುದು? ಬಿ ಮತ್ತು ಡಿ. ಹಾಂ, ಬಿ ಯಾಕೆ ಆಗೋದಿಲ್ಲ ಅಂದ್ರೆ ಬಿ ತ್ರಿಭುಜ ಸೀದಾ ನಿಂತೈತಲ್ಲ, ಇದರ ಒಂದನೇ ಬದಲಾವಣೆ ಪ್ರಕಾರ ಹೊರಗಿನ ಆಕೃತಿ ತಲೆ ಕೆಳಗಾಗಬೇಕು, ಬಟ್ ಇಲ್ಲಿ ಸೀದಾ ನಿಂತೈತಿ. ಸೊ ಇದು ಕೂಡ ಅಲ್ಲ, ಯಾವುದು? ಆಪ್ಷನ್ ಡಿ ಸರಿಯಾದ ಉತ್ತರ. ಈ ಥರ ಒಂದಿಷ್ಟು ಬದಲಾವಣೆ, ತೀರಾ ಎಲ್ಲ ಬದಲಾವಣೆ ಗಮನಿಸ್ಬೇಕಂತಿಲ್ಲ. ಚಿತ್ರಗಳಿಗೆ ಸಂಬಂಧಪಟ್ಟದ್ದು ಪ್ರಶ್ನೆದ್ದು ಒಂದು ಮೆರಿಟ್ ಏನಂದ್ರೆ ಕಂಪ್ಲೀಟ್ ಏನೇನು ಚೇಂಜಸ್ ಎಲ್ಲನೂ ಗಮನಿಸ್ಬೇಕಾಗಿಲ್ಲ, ಒಂದು ಎರಡು ಬದಲಾವಣೆ ಗಮನಿಸಿದ್ರೆ ಉತ್ತರ ಗೊತ್ತಾಗ್ಬಿಡ್ತೈತಿ. Yes, next question, question number 2. ಸ್ವಲ್ಪ ದೊಡ್ಡ ಮಾಡೋಣ. ಎಸ್, ಎರಡನೇ ಪ್ರಶ್ನೆ ನೋಡ್ರಿ, ಕ್ವಶನ್ ನಂಬರ್ 2. ಇಲ್ಲೊಂದು ವೃತ್ತ ಐತಿ, ವೃತ್ತ ಐತಿ, ಒಳಗೆ ಗುಣಾಕಾರ ಚಿಹ್ನೆ ಆಕಾರದಲ್ಲಿ ಎರಡು ಗೆರೆ ಪರಸ್ಪರ ಛೇದಿಸಿದವು. ಏನಾಗೈತಿ ಇಲ್ಲಿ ಬದಲಾವಣೆ ಎರಡನೇ ಆಕೃತಿಗೆ? ಈ ಸರ್ಕಲ್ ಹೋಗ್ಬಿಟ್ಟೈತಿ, ಒಳಗಿನ ಗೆರೆಗಳು ಉಳಿದಿದ್ದವು, ಒಳಗಿನ ಗೆರೆಗಳು ಉಳಿದಿದ್ದವು. ಏನಾಗಿದ್ದವು? ಪ್ರತಿ ಗೆರೆಯ ಪಾರ್ಶ್ವದಲ್ಲಿ ಚುಕ್ಕಿಗಳು ಬಂದಿದ್ದಾವೆ. ಹಾಗೇನೆ ಈಗ ಈ ಸುತ್ತಲೂ ಆವರಿಸಿರುವಂಥ ರೇಖೆ ಹೋಗ್ಬೇಕು ಇಲ್ಲಿ. ಅಂದ್ರೆ ಇದು ಒಂದು ವಜ್ರಾಕೃತಿ ಐತಿ. ಇಲ್ಲೇನು ಗೆರೆ ಇದಲ್ಲ, ಇವು ಸುತ್ತಲೂ ಆವೃತ ಆಗಿರೋ ಗೆರೆ ಇವೆಲ್ಲ ಹೋಗ್ತಾವು. ಹೋದ್ರೆ ಏನಾಗ್ತೈತಿ, ಹಿಂಗೆ ಉಳಿತೈತಿ ಅದಿಷ್ಟು. ಕಾಣ್ತೀರಾ ನಿಮಗೆ? ಬರ್ದಿದ್ದು ಕಾಣಲಿಲ್ಲ. ಎಸ್, ಇಷ್ಟ ಆಯ್ತೈತಿ. ನೆಕ್ಸ್ಟ್ ಏನು ಮಾಡುತ್ತೆ, ಪ್ರತಿ ಗೆರೆಯ ಪಾರ್ಶ್ವದಲ್ಲಿ ಇವು ಚುಕ್ಕಿಗಳು ಬರ್ತಾವೆ ಹಿಂಗೆ ಈ ಥರ. ನೀವು ಈ ಥರ ಡ್ರಾ ಮಾಡಿಕೊಂಡ್ರೆ ಈಜಿ ಗೊತ್ತಾಗುತ್ತೆ. ಈಗ ಹಿಂಗಿರುವಂಥದ್ದು ಯಾವುದು ನೋಡ್ರಿ, ಇಲ್ಲಿ ಇದ್ರ ಪ್ರಕಾರ 4 ಚುಕ್ಕಿ ಬರ್ಬೇಕು. ಇಲ್ಲಿ ಏನಾಗೈತೆ ಅಂದ್ರೆ 2 ಚುಕ್ಕಿ ಅದಾವೆ, ಇದು ಬರೋದಿಲ್ಲ. ಇಲ್ಲಿನ 4 ಚುಕ್ಕಿ ಅದಾವು, ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಇದು ಪ್ಲಸ್ ಆಕಾರ ಐತಿ, ಇಲ್ಲಿ ಇಂಟು ಆಕಾರ ಐತಿ. ಸೊ ಹಾಗಾಗಿ ಇದು ಬರೋದಿಲ್ಲ. ಇಲ್ಲಿ ಛಾಯೆಗೊಳಿಸಿದ ಚುಕ್ಕಿಗಳಿಲ್ಲ, ಹಾಗಾಗಿ ಇದು ಕೂಡ ಆಪ್ಷನ್ ಅಲ್ಲ. ಉತ್ತರ ಯಾವುದಂದ್ರೆ Option B correct. Option B ಸರಿಯಾದ ಉತ್ತರ. ಈಸಿಯಾಗಿ ಕಂಡುಹಿಡಿಬೋದು. ಮೂರನೇ ಪ್ರಶ್ನೆ, ಕ್ವಶನ್ ನಂಬರ್ 3. ನೋಡ್ರಿ ಏನೇನು ಬದಲಾವಣೆ ಆಗೈತಿ. ಇಲ್ಲಿ ಬಾಣದ ಗುರುತದವು, ಏರೋ ಮಾರ್ಕ್, ಇಲ್ಲಿ ಮೇಲ್ ಪ್ಲಸ್ ಐತಿ, ಇಲ್ಲಿ ಮುಂದೆ ಚುಕ್ಕಿ ಐತಿ, ಇಲ್ಲಿ ಕೆಳಗೆ ಇಂಟು ಐತಿ. ಇಲ್ಲಿಂದ ಇಲ್ಲಿಗೆ ಏನು ಬದಲಾವಣೆ ಐತಿ ನೋಡ್ರಿ. ಈ ಬಾಣದ ಗುರುತು ವಿರುದ್ಧ ದಿಕ್ಕಿಗೆ ಬಂದೈತಿ, ಹಿಂಗೆ ಅಪೋಸಿಟ್ ಡೈರೆಕ್ಷನ್ ಒಳಗೆ. ಆಮೇಲೆ ಇದು ಕೂಡ ಏನಾಗೈತಿ, ಈ ಕಡೆ ಹಿಂಗಿದ್ದದ್ದು ಈ ಕಡೆ ಮುಖ ಆಗೈತಿ ನೋಡ್ರಿ. ಇದು ಒಂದು ಪ್ರಮುಖ ಬದಲಾವಣೆ. ಒಂದು ಎರಡು ಚೇಂಜಸ್ ನೋಡ್ಕೊಂಡ್ರೆ ಸಾಕು, ನೀವು ಅಷ್ಟರ ಮ್ಯಾಗ ಉತ್ತರ ಕಂಡುಹಿಡಿಬೋದು. ಇದು ಹಿಂಗಿದ್ದಿದ್ದು ವಿರುದ್ಧ ದಿಕ್ಕಿಗೆ ಬಂದೈತಿ, ಇದು ಕೂಡ ವಿರುದ್ಧ ದಿಕ್ಕಿಗೆ ಬಂದೈತಿ. ಇದು ಪ್ಲಸ್ ಇದ್ದದ್ದು ಮೈನಸ್ ಆಗೈತಿ, ಮತ್ತು ರೌಂಡ್ ಹಾಕಿದಾರೆ. ಇಲ್ಲಿ ಇಂಟು ಇದ್ದದ್ದು ಏನಾಗೈತಿ, ಡಿವೈಡೆಡ್ ಬೈ ಆಗಿ ಈ ಸರ್ಕಲ್ ತೆಗೆದಿದ್ದಾರೆ, ರೌಂಡ್ ಮಾಡಿದ್ದೆ. ಅಂದ್ರೆ ನಾವೇನು ಮಾಡ್ಬೇಕು, ಇಲ್ಲಿದ್ದದ್ದು ಸೀದಾ ನಿಂತದ್ದು ತಲೆ ಕೆಳಗಾಗಿ ಬರ್ಬೇಕಿದು ಹಿಂಗೆ. ನೆಕ್ಸ್ಟ್ ತಲೆ ಕೆಳಗಾಗಿ ಬರ್ಬೇಕಿದು. ತಲೆ ಕೆಳಗಾಗಿ ಬಂದು ಇದು. ನೆಕ್ಸ್ಟ್ ಇಲ್ಲಿ ಇಂಟು ಇದ್ದದ್ದು ಏನಾಗಬೇಕು, ಇಂಟು ಇದ್ದದ್ದು ಡಿವೈಡ್ ಬೈ ಆಗೈತಿ, ಇಂಟು ಇದ್ದದ್ದು divide by. Next minus, plus ಇದ್ದದ್ದು ಮೈನಸ್ ಆಗೈತಾ, ಪ್ಲಸ್ ಇದ್ದದ್ದು ಮೈನಸ್ ಆಗ್ಬೇಕು. ಈ ಥರ ಯಾವ್ದೈತೆ ನೋಡ್ರಿ. ಇಲ್ಲಿ ಏನಾಯ್ತಂದ್ರೆ ಆಪ್ಷನ್ ಎ ಆಗೋದಿಲ್ಲ. ಯಾಕಾಗಿಲ್ಲ ಅಂದ್ರೆ ಇದು ಚೇಂಜ್ ಆಗಿಲ್ಲ, ಇದು ಹೆಂಗೈತೆ ಹಂಗೈತಿ, ವಿರುದ್ಧ ದಿಕ್ಕಿಗೆ ಹೊಳ್ಳಿಲ್ಲ, ಇದು ಆಗಂಗಿಲ್ಲ. ನೆಕ್ಸ್ಟ್ ಆಪ್ಷನ್ ಬಿ ಯಾಕಾಗೋದಿಲ್ಲ ಅಂದ್ರೆ ಇಲ್ಲಿ ಈ ಕಡೆ ನಿಂತರ ಇದರ ಎಕ್ಸಾಕ್ಟ್ ಅಪೋಸಿಟ್ ದಿಕ್ಕು ಹಿಂಗೆ ಬರ್ತೈತೆ ಅದು ಕೆಳಗೆ, ಬಟ್ ಇವರು ಸೈಡ್ ಹೊಳಿಸಿದಾರೆ, ಇದು ಆಗೋದಿಲ್ಲ. ಆಪ್ಷನ್ ಡಿ ಕೂಡ ಆಗೋದಿಲ್ಲ. ನೋಡ್ರಿ, ಕೆಲವು ಆಪ್ಷನ್ಸ್ ನೋಡಿದ ತಕ್ಷಣ ಇವು ಆಗಂಗಿಲ್ಲ ಅಂತ ಗೊತ್ತಾಗ್ಬಿಡ್ತೈತಿ. ಉಳಿದದ್ದು ಒಂದು ಆಪ್ಷನ್ ಸಿ. ಹಾಗಾಗಿ ಮೂರನೇ ಕ್ವಶನ್ಗೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕ್ವಶನ್ ನಂಬರ್ 4. ಸ್ವಲ್ಪ ದೊಡ್ಡ ಮಾಡೋಣ. ಕ್ವಶನ್ ಕಾಣೋದಿಲ್ಲ. ಎಸ್, ಫೋರ್ತ್ ಕ್ವಶನ್. ಹಾಂ, ಏನು ಬದಲಾವಣೆ ಐತೆ ನೋಡಿ ಇಲ್ಲಿ. ಇದು ವೃತ್ತ ಇದ್ದದ್ದು ಆಯತ ಆಗೈತಿ, ಇಲ್ಲಿ ವೃತ್ತ ಇದ್ದದ್ದು ಆಯತ ಆಗೈತಿ. ನೆಕ್ಸ್ಟ್ ಈ ಒಂದು ಬಿಂದು ಇದ್ದದ್ದು ಎರಡು ಬಿಂದು ಆಗ್ಯಾವ, ಅಂದರೆ ಒಂದು ಚುಕ್ಕಿ ಇದ್ದದ್ದು ಎರಡು ಚುಕ್ಕಿ ಆಗ್ಯಾವು. ಇಲ್ಲಿ ತ್ರಿಭುಜ ಇದ್ದದ್ದು ಏನಾಗೈತೆ ಅಂದ್ರೆ ಮೂರು ಬಾಹು ಇದ್ದದ್ದು ನಾಲ್ಕು ಬಾಹು ಆಗೈತಿ, ಇದು ನಾಲ್ಕು ಬಾಹು ಇದ್ದದ್ದು ಐದು ಬಾಹು ಆಗೈತಿ. ಇಷ್ಟು ಬದಲಾವಣೆಗಳಲ್ಲಿ ಒಂದು ಎರಡು ಮೂರು ಬದಲಾವಣೆ ನೆನಪಿಟ್ಕೊಂಡ್ರೆ ಈಸಿಯಾಗಿ ಉತ್ತರ ಕಂಡುಹಿಡಿಬೋದು ನೀವು. ಒಂದು ಚುಕ್ಕಿ ಇದ್ದದ್ದು ಎರಡು ಆಗೈತಿ, ಮೂರು ಬಾಹು ಇದ್ದದ್ದು ನಾಲ್ಕು ಬಾಹು ಆಗೈತಿ, ನಾಲ್ಕು ಇದ್ದದ್ದು ಐದು ಬಾಹು ಆಗೈತಿ, ಇಲ್ಲಿ ಎರಡು ಚುಕ್ಕಿ ಇದ್ದದ್ದು ಮೂರು ಚುಕ್ಕಿ ಆಗ್ಯಾವು. ಏನು ಮಾಡೋಕ್ಕಾಗಾದ್ರೆ ಈಗ ಈ ಏನಿದೆ, ಈ ವೃತ್ತ ಹೋಗಿ ಏನಾಗಬೇಕು, ಆಯತ ಆಗ್ಬೇಕು. ಒಂದನೇ ಬದಲಾವಣೆ ಎಲ್ಲವನ್ನೂ ಆಯತ ಅದಾವೆ, ಕರೆಕ್ಟ್. ಇಲ್ಲಿ ಎರಡು ಚುಕ್ಕಿ ಅದಾವ. ನೆಕ್ಸ್ಟ್ ಇಲ್ಲಿ ಎಷ್ಟು ಬರ್ಬೇಕು, ಇದಕ್ಕಿಂತ ಒಂದು ಜಾಸ್ತಿ ಮೂರು ಬರ್ಬೇಕು ನೋಡಿ. ಇದು ಅಂತೂ ಉತ್ತರ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಚುಕ್ಕಿ ಬರೋ ಬದಲು ಏನಾಗೈತದ, ಆಯತ ಇಟ್ಟಾರ ಅವ್ರು. ಸೊ ಹಾಗಾಗಿ ಇದು ಉತ್ತರ ಆಗೋದಿಲ್ಲ. ಇಲ್ಲಿ ಇದು ಕೂಡ ಉತ್ತರ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಇದು ಎರಡದ್ದದ್ದು ಮೂರು ಚುಕ್ಕಿ ಆಗ್ಬೇಕಲ್ಲ, ಇಲ್ಲಿ ಮೂರು ಇಲ್ಲ, ಬರೀ ಎರಡು ಚುಕ್ಕಿಗಳದಾವ ನೋಡಿ. ಇಲ್ಲಿ ಕೂಡ ಚುಕ್ಕಿ ಬರ್ಬೇಕು, ತ್ರಿಭುಜ ಐತಿ, ಇದು ಕೂಡ ಎಷ್ಟು ಈಸಿಯಾಗಿ ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ಇವು ಉತ್ತರ ಅಲ್ಲ ಅಂತ ತೆಗೆದು ಹಾಕ್ಬೋದು. ಉಳಿದಿರೋದು ಇದು ಒಂದ. ಇದ್ರ ಪ್ರಕಾರ ನೋಡಿರಿ, ಎರಡು ಇದ್ದದ್ದು ಮೂರು ಚುಕ್ಕಿ ಆಗ್ಯವು, ನಾಲ್ಕು ಬಾಹು ಇದ್ದದ್ದು ಐದು ಬಾಹು ಆಗ್ಯವು, ಮೂರು ಬಾಹು ಇದ್ದದ್ದು ನಾಲ್ಕು ಬಾಹು ಆಗ್ಯವು, ಒಂದ ಚುಕ್ಕಿ ಇದ್ದದ್ದು ಎರಡು ಚುಕ್ಕಿ ಆಗ್ಯವು. ಎಷ್ಟು ಸರಳವಾಗಿ ಕಂಡುಹಿಡಿಬೋದು. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಐದನೇದಕ್ಕೆ ಹೋಗಿದ್ದೀರಾ ಅಲ್ಲ ಎಷ್ಟು ಬೇಗ. ಎಸ್, ಕ್ವಶನ್ ನಂಬರ್ 5.
ಸ್ವಲ್ಪ ಚಿತ್ರ ಕಾಂಪ್ಲೆಕ್ಸ್ ಇದ್ದಾಗ ಒಂದು ಯಾವ್ದಾರ ಬದಲಾವಣೆ ನೀವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನೋಡ್ರಿ, ಈ ಚುಕ್ಕಿ ಐತಲ್ಲ, ಈ ಚಿತ್ರಕ್ಕೆ ಎಲ್ಲಿ ಬಂದೈತಿ, ಇಲ್ಲಿ ಬಂದೈತಿ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಿಮಗೆ ಒಂದು ಗಡಿಯಾರದ ದಿಕ್ಕು, ಗಡಿಯಾರದ ವಿರುದ್ಧ ದಿಕ್ಕು ಅಂದ್ರೆ ಏನು ಗೊತ್ತಿರ್ಬೇಕು. ಜಾಗ ಎಲ್ಲಿ ತೋರಿಸಿ. ಈ ಥರ ರೊಟೇಟ್ ಆದ್ರೆ ಹಿಂಗೆ ಬಂದ್ರೆ ಗಡಿಯಾರದ ದಿಕ್ಕು ಅಂತ ಕರಿತೀವಿ, ಕ್ಲಾಕ್ ವೈಸ್ ಡೈರೆಕ್ಷನ್. ಹಿಂಗೆ ಬಂದ್ರೆ ಆ್ಯಂಟಿ ಕ್ಲಾಕ್ ವೈಸ್, ಗಡಿಯಾರದ ವಿರುದ್ಧ ದಿಕ್ಕು ಅಂತ ಕರಿತೀವಿ. ನೋಡಿ, ಈ ಕಡೆಯಿಂದ ಹಿಂಗೆ ರೊಟೇಟ್ ಆದ್ರೆ ಗಡಿಯಾರದ ದಿಕ್ಕು, ಉಲ್ಟಾ ರೊಟೇಟ್ ಆದ್ರೆ ಗಡಿಯಾರದ ವಿರುದ್ಧ ದಿಕ್ಕು. ಈ ಚುಕ್ಕಿ ಏನಾಗೈತಿ, ಹಿಂಗೆ ರೊಟೇಟ್ ಆಗೈತಿ ನೋಡಿ, ಇಲ್ಲಿಂದ ಇಲ್ಲಿಗೆ ಹೋಗೈತಿ ಇದು. ಅಂದ್ರೆ ಗಡಿಯಾರದ ದಿಕ್ಕಿನಲ್ಲಿ ಬರಾಕತ್ತೈತೆ ಅದು. ಗಡಿಯಾರದ ದಿಕ್ಕಿನಲ್ಲಿ ಒಂದು ಸ್ಥಾನ ಮುಂದಕ್ಕೆ ಹೋಗೈತಿ. ಹಾಗೆ ಈಗ ನಾವು ಇದು ಈ ಚುಕ್ಕಿ ಐತಲ್ಲ, ನೆಕ್ಸ್ಟ್ ಇಲ್ಲಿ ಎಲ್ಲಿ ಬರುತ್ತಂದ್ರೆ ಅದು ಗಡಿಯಾರ ದಿಕ್ಕಂದ್ರೆ ಹಿಂಗೆ ಹಿಂಗೆ ರೊಟೇಟ್ ಆಗ್ಬೇಕಲ್ಲ ಒಂದು ಸ್ಥಾನ ಇಲ್ಲಿಗೆ, ಇಲ್ಲಿ ಬರುತ್ತದೆ. ಬರೀ ಇಷ್ಟರ ಮೇಲೆ ನೀವು ಉತ್ತರ ಕಂಡುಹಿಡಿಯಕ್ಕೆ ಸಾಧ್ಯ ಐತಿ. ನೋಡಿ, ಇದು ಒಂದು ಬದಲಾವಣೆ ಗಮನಿಸಿದ್ರೆ ನೀವು ಇಲ್ಲಿ ಮೂಲಿ ಒಳಗೆ ಚುಕ್ಕಿ ಬರ್ಬೇಕು. ಈ ಮೂಲಿ ಒಳಗೆ ಚುಕ್ಕಿರೋವು ಇದು ಇಲ್ಲ, ಇದು ಇಲ್ಲ. ಇಲ್ಲೊಂದು ಐತಿ, ಬಟ್ ಅದು ಅಕ್ಯುರೇಟ್ ಇಲ್ಲ. ಸೊ ಹಾಗಾಗಿ ಇದು ನೆಕ್ಸ್ಟ್ ಸಣ್ಣದೊಂದು ಬಾಣದ ಗುರುತು ಐತಲ್ಲ, ಸಣ್ಣದ ಬಾಣದ ಗುರುತು ಏನಾಗೈತದ, ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ಜಸ್ಟ್ ಒಂದು ಸ್ಟೆಪ್ ಮುಂದೆ ಬಂದೈತಿ. ಹಾಗಾಗಿ ಇಲ್ಲಿ ಇದೇನೈತಲ್ಲ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಆಮೇಲೆ ಇಲ್ಲಿಗೆ, ಹಿಂಗೆ, ಆಮೇಲೆ ಹಿಂಗೆ, ಆಮೇಲೆ ಹಿಂಗೆ ಬರ್ತದೆ. ಅದು ಒಂದು ಬದಲಾವಣೆ ಗಮನಿಸೋದಾದ್ರೆ ನೀವು ಇದು ಇಲ್ಲಿ ಬರ್ತೈತೆ ನೋಡಿ, ಇಲ್ಲಿ ಬಂದೈತೆ ನೋಡಿ. ಬಟ್ ಇಲ್ಲಿ ಏನಾಗೈತಿ, ಇದು ಉತ್ತರ ಯಾಕಾಗೋದಿಲ್ಲ. ಇದರ ಪ್ರಕಾರ ಈ ಚಿಕ್ಕ ಬಾಣದ ಗುರುತೈತಲ್ಲ, ಈ ಟೋಟಲ್ ಬರೀ 45 ಡಿಗ್ರಿ ಅಷ್ಟೇ ಮೂವ್ ಆಗುತ್ತದೆ. ಇಲ್ಲಿಂದ ಇಲ್ಲಿಗೆ 45 ಡಿಗ್ರಿ ಇದೆ, ಇಷ್ಟ ಮೂವ್ ಆಗುತ್ತದೆ. ಅದೊಂದು ಬದಲಾವಣೆ ಗಮನಿಸಿ ನಾವು ನೋಡಿ, ಇಲ್ಲಿ ನಡುವೆ ಇದ್ದದ್ದು ಇಲ್ಲಿ ಬಂದೈತಿ, ಇದು ಕರೆಕ್ಟ್ ಐತಿ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ 45 ಹೋಗಿ 90 ಡಿಗ್ರಿ ಬದಲಾವಣೆ ಆಗೈತಿ. ಇದ್ರ ಪ್ರಕಾರ ಏನಾಗೈತೆ ಅದು 45 ಡಿಗ್ರಿ ಅಷ್ಟೇ ಬದಲಾವಣೆ ಆಗೈತಿ. ಹಂಗೆ ಎರಡು ಬದಲಾವಣೆ ಗಮನಿಸ್ಕೊಂಡು ನೀವು ಉತ್ತರ ಕಂಡುಹಿಡ್ಬೋದು. ಹಾಗಾಗಿ ಇದು ಕೂಡ ಉತ್ತರ ಅಲ್ಲ, option A correct. Question number 6.
ಆರನೇ ಪ್ರಶ್ನೆ. ಇಲ್ಲಿ ಒಂದು ಮನುಷ್ಯನ ಆಕೃತಿಯ ಚಿತ್ರ, ಒಂದು ರೇ ಡಯಾಗ್ರಾಮ್ ಮೇಲೆ ಒಂದು ತ್ರಿಭುಜ, ಅಂದರೆ ವೃತ್ತಾಕಾರ ಅಥವಾ ಅಂಡಾಕಾರ ಅಂತ ಅನ್ಕೋಬೋದು. ಅದರೊಳಗೊಂದು ತ್ರಿಭುಜ ಐತಿ. ಇಲ್ಲಿಗೆ ಏನು ಬದಲಾವಣೆ ಆಯ್ತು ನೋಡ್ರಿ, ಇದರಿಂದ ಇಲ್ಲಿಗೆ ಏನು ಬದಲಾವಣೆ ಆಯ್ತು? ಇದು ತಲೆ ಕೆಳಗಾಗಿ ನಿಂತೈತಿ, ಅಂದ್ರೆ 180 ಡಿಗ್ರಿ ಬಂದೈತೆ ಅದು. ಇಲ್ಲಿಂದ ಇಷ್ಟು ಹೊಡೆದ್ರೆ 90 ಡಿಗ್ರಿ, ಇಷ್ಟು ಹೊಡೆದ್ರೆ ಇದೇನೈತಲ್ಲ ವಾಪಸ್ ಇಲ್ಲಿಗೆ ಬಂದು ನಿಂತ್ರ 360 ಡಿಗ್ರಿ. ನೋಡಿ, ಇಲ್ಲಿ ಒಂದು ಪಾರ್ಶ್ವಕ್ಕೆ ಹೊಳ್ಳೈತಿ ಇಲ್ಲಿ ಪೂರ್ತಿ, ಅಂದ್ರೆ 180 ಡಿಗ್ರಿ ಚಲಿಸೈತಿ. ಹಿಂಗಿತ್ತ ಇದು, ಹಿಂಗಿದ್ದದ್ದು ಸೀದಾ ಹಿಂಗೆ ನಿಂತಿಗಿದೆ, ಹಂಗೆ ನಿಂತೈತಿ. ಜೊತೆಗೆ ಈ ತ್ರಿಭುಜ ಇದ್ದದ್ದು ಏನಾಗೈತಿ, 3 ಬಾಹು ಇದ್ದದ್ದು 4 ಬಾಹು ಆಗೈತಿ. ಇವು ಎರಡು ಬದಲಾವಣೆ ನಾವು ಗಮನಿಸ್ಬೋದು. ಅಷ್ಟರ ಮೇಲೆ ನೀವು ಉತ್ತರ ಈಜಿ ಹೆಂಗೆ ಕಂಡುಹಿಡಿಬೋದು ನೋಡ್ರಿ. ಇದು ಹಿಂಗೈತಲ್ಲ, ಇದು ಹಿಂಗಿದ್ದದ್ದು ಏನಾಗ್ಬೇಕದ, ಹಿಂಗೆ ಈ ಕಡೆ ಮುಖ ಆಗ್ಬೇಕದ. ಈ ಕಡೆ ಮುಖ ಆಗಿದ್ದು ಯಾವದವು? ಇದು ಉತ್ತರ ಅಲ್ಲ, ಇದು ಉತ್ತರ ಅಲ್ಲ. ನೇರವಾಗಿ ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ಎರಡು ಉತ್ತರ ಯಾವ ಅನ್ನೋದು ತೆಗೆದು ಹಾಕಿಬಿಟ್ರೆ ಸರಿ ಉತ್ತರ ಗುರ್ಸೋದಕ್ಕೆ ಈಜಿ ಆಗುತ್ತೆ. ಇವು ಎರಡರೊಳಗೆ ಇಲ್ಲಿ ಒಳಗಿನ ಚಿತ್ರ ಗಮನಿಸ್ರಿ, 3 ಬಾಹು ಇದ್ದದ್ದು 4 ಬಾಹು ಆಗೈತಿ. ಇಲ್ಲಿ 4 ಬಾಹು ಇರೋದು ಎಷ್ಟು ಆಗ್ಬೇಕು? 5 ಆಗ್ಬೇಕು. ಹಾಗಾಗಿ ಇದು ಯಾಕೆ ಆಗೋದಿಲ್ಲ, ತ್ರಿಭುಜ ಐತಿ ಇದು, ಇದ್ರ ಪ್ರಕಾರ 4 ಇದ್ದದ್ದು 5 ಬಾಹು ಆಗ್ಬೇಕು. ಹಾಗಾಗಿ ಆಪ್ಷನ್ ಬಿ ಕರೆಕ್ಟ್ ಆಯ್ತು, ಆಪ್ಷನ್ ಬಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕ್ವಶನ್ ನಂಬರ್ 7. ಎಲ್ಲ ಇದೇ ಥರ ಈಜಿ ಇದಾವೆ. ಕ್ವಶನ್ ನಂಬರ್ 7. ಈಗ ಇಲ್ಲಿಂದ ಇಲ್ಲಿಗೆ ಏನು ಬದಲಾವಣೆ ಆಗೈತೆ ನೋಡ್ರಿ. ಇದು ಏನು ಬದಲಾವಣೆ ಆಗೈತೆ ಅಂದ್ರೆ ಈ ಆಕೃತಿ, ಅಂದರೆ ಇಲ್ಲಿ ಏನೊಂದು ಈ ಥರ ಚಿತ್ರ ಇತ್ತಲ್ಲ ಹಿಂಗೆ, ಇದಕ್ಕೆ ತಲೆ ಕೆಳಗಾಗಿ ನಿಲ್ಲಿಸಿದಾರೆ ಅವ್ರು. ತಲೆ ಕೆಳಗಾಗಿ ಹಿಂಗೆ ಈ ಥರ ತಲೆ ಕೆಳಗಾಗಿ ನಿಲ್ಲಿಸಿ ಇದ್ರದ್ದು ಏನೈತಲ್ಲ ಅದು ಈ ಆಯತ ಅಂದ್ರೆ ಹಿಂಗಿದ್ದದ್ದು ಹಿಂಗೆ ಹೊಳ್ಳಿಸಿ ನಿಲ್ಲಿಸ್ಯಾರ ಅವ್ರು. ಅಂದರೆ ಇದನ್ನು ಹಿಂಗೆ ರೊಟೇಟ್ ಮಾಡಿದಾರೆ. ರೊಟೇಟ್ ಮಾಡಿದ್ರೆ ಇದು ಇಲ್ಲಿದ್ದದ್ದು ಆಯತ ಏನಾಗ್ತೈತಿ, ಈ ಕಡೆ ಬರ್ತೈತಿ, ಸರ್ಕಲ್ ಈ ಕಡೆ ಬರ್ತೈತಿ. ಹಂಗೀಗ ನಾವು ಇದನ್ನು ತಲೆ ಕೆಳಗಾಗಿ ಇನ್ನೊಂದು ಆಕೃತಿ ಒಳಗೆ ನಿಲ್ಲಿಸಿದಾಗ ಇದು ಇಲ್ಲಿ ಬರ್ಬೇಕಿದು, ಇನ್ನು ಆಯತ ಸರ್ಕಲ್ ಈ ಕಡೆ ಬರ್ಬೇಕು ಅಂತ ಯಾವಿದೆ ನೋಡ್ರಿ. ಆಯತ ಈ ಕಡೆ, ಸರ್ಕಲ್ ಈ ಕಡೆ. ಹಾಂ, ಆಯತ ಈ ಕಡೆ ಬಂದಿರೋದು, ಎ ಒಳಗೆ ಬಂದೈತಿ, ಸಿ ಒಳಗೆ ಬಂದೈತಿ. ಈ ಡಿನೂ ಆಗೋದಿಲ್ಲ, ಬಿನೂ ಆಗೋದಿಲ್ಲ ನೋಡ್ರಿ. ಡಿ ಮತ್ತು ಬಿ ಯಾಕೆ ಆಗೋದಿಲ್ಲ ಅಂದ್ರೆ, ಜಸ್ಟ್ ಇದರೊಂದು ಮೇಲೆ ಇದು ಹೆಂಗೆ ತಲೆ ತಿರುಗಿಸಿದಾಗ ಇಲ್ಲಿ ಆಯತ ಇಲ್ಲಿದ್ದದ್ದು ಇಲ್ಲೇ, ಇಲ್ಲಿದ್ದದ್ದು ಇಲ್ಲಿ ಹೋಗೈತಲ್ಲ, ಹಾಗೆ ಇದು ಇಲ್ಲಿ ಬರ್ಬೇಕು, ಇದು ಇಲ್ಲಿ ಬರ್ಬೇಕು. ಇಲ್ಲಿ ಬಂದೈತಿ ನೋಡಿ, ಇದು ಆಯತ ಇದು ಇಲ್ಲಿ ಬಂದೈತಿ, ಇದು ಇಲ್ಲಿ ಬಂದೈತಿ. ಹಾಂ, ಇವೆರಡಾಗ ಯಾವ್ದು ಉತ್ತರ ಆಗುತ್ತೆ ನೋಡಿರಿ ಕರೆಕ್ಟಾಗಿ. ಸರಿಯಾಗಿ ಗಮನಿಸ್ರಿ. ಇಲ್ಲಿ ಡಿಸೈನ್, ಇಲ್ಲಿ ಎರಡು ಸಮಾಂತರ ರೇಖೆ, ಒಂದು ಛಾಯೆಗೊಳಿಸಿ ಇದು ಇಲ್ಲಿಲ್ಲ, ಅದು ಒಳಗಿನ ವಿನ್ಯಾಸ ನೋಡ್ರಿ. ಎರಡು ಗೆರೆಗಳು, ಒಂದು ಛಾಯೆಗೊಳಿಸಿದ ತ್ರಿಭುಜ, ಛಾಯೆಗೊಳಿಸಿದ ತ್ರಿಭುಜ ಐತಿ, ಬಟ್ ಗೆರೆಗಳು ಇಲ್ಲಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ಕೂಡ ಆಗೋದಿಲ್ಲ, ಆಪ್ಷನ್ ಸಿ ಕರೆಕ್ಟ್. ಹಿಂಗೆ ಸ್ವಲ್ಪ ಒಂದು ಬದಲಾವಣೆ ಗಮನಿಸಿ ಒಂದೊಂದು ಆಪ್ಷನ್ ತೆಗೆದು ಹಾಕ್ತಾ ಹೋಗ್ಬೇಕು. Option C correct. Next ಎಂಟನೇ ಪ್ರಶ್ನೆ, ಕ್ವಶನ್ ನಂಬರ್ 8. ಇಲ್ಲೇನೈತಿ, ಒಂದು ಆಯತ ಐತಿ, ತ್ರಿಭುಜ ಐತಿ, ತ್ರಿಭುಜ ಐತಿ, ಅದು ಸೀದಾ ತ್ರಿಭುಜ, ತಲೆ ಕೆಳಗಾದ ತ್ರಿಭುಜ, ಒಂದು ಚುಕ್ಕಿ ಐತಿ, ಛಾಯೆಗೊಳಿಸಿದ ಚುಕ್ಕಿ. ಇಲ್ಲಿ ಏನು ಬದಲಾವಣೆ ಆಗೈತಿ, ಬರೇ ಆಯತ ಅಷ್ಟೇ ಗಮನಿಸ್ರಿ. ಆಯತ ಇಲ್ಲಿದ್ದದ್ದು ಈ ಆಕೃತಿ ಬರೋದ್ರಾಗ ಏನಾಗೈತಿ, ಒಂದು ಸ್ಟೆಪ್ ಕೆಳಗೆ ಬಂದೈತಿ, ಅಂದ್ರೆ ಹಿಂಗೆ ಬರಾಕತ್ತೈತಿ ಅದು. ಇಲ್ಲಿಂದ ಇಲ್ಲಿ ಒಂದು ಸ್ಟೆಪ್. ಇದಕ್ಕೆ ನಾವು ಗಡಿಯಾರದ ವಿರುದ್ಧ ದಿಕ್ಕಂತ ಕರಿತೀವಿ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್. ಅಂದ್ರೆ ಆಯತದ ಏನಿದೆ ಕೆಲಸ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಒಂದು ಸ್ಟೆಪ್ ಮುಂದೆ ಬರೋದು. ಇಲ್ಲಿ ಆಯತ ನೋಡ್ರಿ, ಆಯತ ಐತಿ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಒಂದು ಸ್ಟೆಪ್ ಬರ್ಬೇಕು. ಅಂದ್ರೆ ಎಲ್ಲಿ ಬರ್ತದೆ, ಇಲ್ಲಿದ್ದದ್ದು ಇಲ್ಲಿ ಬರ್ತೈತಿ. ಅಂದ್ರೆ ಇದು ಒಂದು ಬದಲಾವಣೆ ಮೇಲೆ ನೀವು ಉತ್ತರ ಯಾವ್ದು ಅನ್ನೋದು ಕಂಡುಹಿಡಿಯೋಕೆ ಸಾಧ್ಯ ಐತೆ ಅನ್ನೋ ನೋಡೋಣ. ಈ ಆಯತ ಇದರ ಪ್ರಕಾರ ಒಂದು ಸ್ಟೆಪ್ ಈ ಕಡೆ ಬರ್ಬೇಕು. ಈ ಕಡೆ ಬಂದಿರೋದು ನೋಡ್ರಿ, ಇಲ್ಲಿ ಯಾವ ಇಲ್ಲ, ಇಲ್ಲ ಇದು ಇದು ಇಲ್ಲ, ಇದು ಇಲ್ಲ, ಇದು ಇಲ್ಲ, ಇದು ಒಂದೇ ಐತಿ, ಒಂದೇ ಬದಲಾವಣೆ. ಇನ್ನೊಂದು ಬದಲಾವಣೆ ಗಮನಿಸಿ ನೀವು. ಇಲ್ಲಿ ಚುಕ್ಕಿ ಐತಲ್ಲ, ಇದು ಛಾಯೆಗೊಳಿಸಿದ ಚುಕ್ಕಿ ಇಲ್ಲಿ ಬರೋದ್ರಾಗ ಏನಾಗೈತೆ, ಅದು ಇಲ್ಲಿ ಬಂದೈತಿ, ಅಂದ್ರೆ ವಿರುದ್ಧ ದಿಕ್ಕಿಗೆ ಹೋಗೈತಿ ಅದು, ವಿರುದ್ಧ ದಿಕ್ಕಿಗೆ. ಹಂಗೀಗ ನಮಗೆ ಈ ಛಾಯೆಗೊಳಿಸಿದ ಚುಕ್ಕಿ ವಿರುದ್ಧ ದಿಕ್ಕಿಗೆ ಬರ್ಬೇಕು, ವಿರುದ್ಧ ದಿಕ್ಕಿಗೆ ಇಲ್ಲಿ ಬರ್ಬೇಕು. ನೋಡಿ, ಎರಡೂ ಬದಲಾವಣೆಗಳಿದಾವೆ ಇಲ್ಲಿ. ಛಾಯೆಗೊಳಿಸಿದ ಚುಕ್ಕಿ ವಿರುದ್ಧ ದಿಕ್ಕಿಗೆ ಬಂದೈತಿ. ಈ ಆಯತ ಏನಾಗೈತಿ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಒಂದು ಸ್ಟೆಪ್ ಮುಂದೆ ಬಂದೈತಿ. ಹಿಂಗೆ ಸಣ್ಣ ಒಂದು ಯಾವ್ದಾರ ಬದಲಾವಣೆ ಗಮನಿಸಿ ಉತ್ತರ, ಒಂದು ಬದಲಾವಣೆ ಗಮನಿಸಿ ಒಂದೆರಡು ಉತ್ತರ ತೆಗೆದು ಹಾಕ್ಬೇಕು. ಇನ್ನೊಂದು ಬದಲಾವಣೆ ಗಮನಿಸಿ ಇದೇ ನಿಖರವಾದ ಉತ್ತರ ಅಂತೇಳಿ ಕಂಡುಹಿಡಿಬೋದು. ಹಾಗಾಗಿ ಇದು ಆಪ್ಷನ್ ಅಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ಇದು ನಿಮ್ಮ ಸುಮ್ಮನೆ ಕನ್ಫ್ಯೂಸ್ ಮಾಡಕ್ಕೆ ಕೊಟ್ಟಿರ್ತಾರೆ ಎರಡೆರಡು ತ್ರಿಭುಜನ, ನೀವು ಯಾವ್ದಾರ ಒಂದು ಗಮನಿಸ್ಬೇಕಷ್ಟೆ, ಆಯತ ಅಥವಾ ಚುಕ್ಕಿ, ಅದ್ರದ್ದು ಏನು ಚೇಂಜಸ್ ಆಗೈತಿ ನೋಡ್ತಾ ಹೋಗ್ಬೇಕು. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ 9. ಭಾಳ ಸಿಂಪಲ್ ಐತಿ, ನೋಡಿದ್ರೆ ಗೊತ್ತಾಗ್ತೈತಿ ಇದು. ಇಲ್ಲೇನಾಗೈತದ, ಹಿಂಗೆ ನಿಂತಿರೋದು ಈ ಕಡೆ ಆಗೈತದ, ಈ ಥರ ಹಿಂಗೆ ನಿಂತಿದ್ದು ಹಿಂಗಾಗೈತಿ. ಆಮೇಲೆ ಇದು ಆವೃತ್ತ ರೇಖೆಗಳು ಹೋಗಿದ್ದಾವೆ, ಆವೃತ್ತ ರೇಖೆಗಳು ಹೋಗಿ ಬೇರೆ ರೀತಿ ವಿನ್ಯಾಸ ಮಾರ್ಪಟ್ಟೈತಿ. ನಾವು ಗಮನಿಸಬೇಕಾದಂಥ ಬದಲಾವಣೆ ಅದಲ್ಲ, ಯಾವುದು ಚುಕ್ಕಿಗಳ ಸಂಖ್ಯೆ. ಇದು ಹಿಂಗಿತ್ತಲ್ಲ, ಹಿಂಗಾಗೈತಿ. ಈಗ ಹಿಂಗಾದಾಗ ಒಂದು ಚುಕ್ಕಿದ್ದದ್ದು ಎರಡು ಚುಕ್ಕಿ ಆಗೈತಿ. ಆ್ಯಕ್ಚುಲಿ ಇದೇ ಡಯಾಗ್ರಾಮ್ ಹೊಳಸ್ದಾಗ ಏನಾಗುತ್ತದೆ, ಹಿಂಗೆ ಇದು ಕರೆಕ್ಟ್ ಇಷ್ಟು ಹೊಳಸ್ದಾಗ ಇಲ್ಲಿ ಒಂದು ಚುಕ್ಕಿ, ಇಲ್ಲಿ ಎರಡು ಚುಕ್ಕಿ ಬರ್ತಾವೆ, ಹಿಂಗೆ ಎರಡು ಚುಕ್ಕಿ ಬರ್ತಾವೆ. ಬಟ್ ಇದು ಒಂದು ಇದ್ದದ್ದು ಎಷ್ಟಾಗೈತಿ, ಎರಡು ಚುಕ್ಕಿ ಆಗೈತಿ, ಎರಡು ಚುಕ್ಕಿ ಇದ್ದದ್ದು ಮೂರು ಚುಕ್ಕಿ ಆಗೈತಿ. ಇದನ್ನು ನಾವು ಹಿಂಗೆ ಹೊಳಸ್ದಾಗ ಹಿಂಗೆ ಹೊಳಸ್ದಾಗ ಹಿಂಗೆ ಬರ್ತದೆ, ಹಿಂಗೆ ಹೊಳಸ್ದಾಗ ಇದು ಎರಡು ಚುಕ್ಕಿ ಇದ್ದದ್ದು ಎಷ್ಟಾಗ್ಬೇಕು, ಮೂರು ಆಗ್ಬೇಕು. ನೋಡಿರಿ, ಇಲ್ಲಿ ಎರಡು ಇದ್ದದ್ದು ಮೂರು ಚುಕ್ಕಿ ಆಗೈತಿ, ಬಟ್ ಇಲ್ಲಿ ಮೂರು ಇದ್ದದ್ದು ಅಂದರೆ ಇಲ್ಲಿ ಡಿಸೈನ್ ಏನಾಗೈತೆ ಅಂದ್ರೆ ಚೇಂಜ್ ಆಗೈತೆ ನೋಡಿರಿ. ಡಿಸೈನ್ ತ್ರಿಭುಜಾಕಾರ ಶೇಪ ಇರ್ಬೇಕದು, ತ್ರಿಭುಜಾಕಾರ ಶೇಪ್. ಇಲ್ಲಿ ಪಂಚಭುಜಾಕೃತಿಯ ಶೇಪ್ ಐತಿ, ಇಲ್ಲಿ ತ್ರಿಭುಜಾಕಾರ ಶೇಪ್ ಇತ್ತ. ಹಿಂಗೆ ಹೊಳಸ್ದಾಗೂ ತ್ರಿಭುಜಾಕಾರ ಶೇಪ್ ಐತಿ. ಇದನ್ನು ಹೊಳಸ್ದಾಗ ಏನಾಕತಿ, ಹಾಂ ಎರಡು ಸೇಮ್ ಇದಾವೆ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಚುಕ್ಕಿಗಳು ಹಿಂಗೆ ಸಾಲಾಗಿ ಇದು ಈಗ ಹಿಂಗಿದ್ದದ್ದು ಹಿಂಗೆ ಹೊಳಸ್ದಾಗ ಏನಾಕತಿ, ಚುಕ್ಕಿಗಳು ಹಿಂಗೆ ನಿಲ್ತಾವೆ, ಹಿಂಗೆ ಹಿಂಗೆ ಕಂಬ ಸಾಲಾಗಿ. ಬಟ್ ಇಲ್ಲಿ ಅಡ್ಡ ಸಾಲಾಗಿ ನಿಂತಾವೆ. ಇದು ಉತ್ತರ ಆಗೋದಿಲ್ಲ, ಇದು ಉತ್ತರ ಆಗೋದಿಲ್ಲ. ಇದು ಯಾಕೆ ಉತ್ತರ ಆಗೋದಿಲ್ಲ? ಹಾಂ, ಇಲ್ಲಿ ಕೂಡ ಏನಾಗೈತೆ ಅಂದ್ರೆ ಅಡ್ಡ ಸಾಲಾಗ್ಯಾವ ಚುಕ್ಕಿಗಳು, ಇದು ಬರೋದಿಲ್ಲ. Option A correct. Next question number 10.
ಇಲ್ಲಿ ವೃತ್ತ ಇದ್ದ ಚೌಕಾಗಿ ಬದಲಾಗೈತಿ. ಅಂದ್ರೆ ನಾವು ವೃತ್ತ ಇದ್ದ ಚೌಕಾಗಿ ಬದಲಾಗಬೇಕು, ಚೌಕನ ಅಷ್ಟು. ಆಮೇಲೆ ಒಳಗೆ ಗೆರೆಗಳ ಸಂಖ್ಯೆ ನೋಡಿರಿ, 1 2 3 4 ಇದಾವೆ. 1 2 3 4. ಹಾಗೆ ಇಲ್ಲಿ 1 2 3 4. ಇಲ್ಲಿ 4 ಗೆರೆ ಯಾವುದಿಲ್ಲ, ಇದು ಇಲ್ಲ, ಆಪ್ಷನ್ ಬಿ ಅಂತ ಆಗೋದಿಲ್ಲ ಇದ್ರಾಗ, ಹೌದಾ? ನೆಕ್ಸ್ಟ್ ಇದು ಇಂಟು ಇಲ್ಲೇ ಮೇಲೆ ಹೋಗೈತಿ, ಇದು ಬಿಂದು ಇಲ್ಲಿ ಮೇಲೆ ಹೋಗೈತಿ, ಹೌದಾ? ಅದನ್ನು ಗಮನಿಸ್ರಿ ನೀವು. ಅಂದರೆ ಇಲ್ಲಿ ಮೇಲಿರೋವು ಈ ಪ್ಲಸ್ ಇಲ್ಲಿ ಬರ್ಬೇಕು ಕೆಳಗೆ, ಈ ಪ್ಲಸ್ ಇಲ್ಲಿ ಬರ್ಬೇಕು, ಆಮೇಲೆ ಮೈನಸ್ ಇಲ್ಲಿ ಬರ್ಬೇಕು. ಪ್ಲಸ್ ಮೈನಸ್ ಇಲ್ಲಿ ಬರುವಂಥವು ಯಾವ್ದವು? ಪ್ಲಸ್ ಮೈನಸ್ ಇಲ್ಲಿ ಬಂದೈತಿ, ಇದು ಬರೋದಿಲ್ಲ ಉತ್ತರ. ಈಗ ಎ ಮತ್ತು ಸಿ ಒಳಗೆ ನೋಡ್ರಿ, ಮತ್ತೇನು ಬದಲಾವಣೆ ಆಗೈತಿ. ಇಲ್ಲಿ ಮಧ್ಯದಲ್ಲಿರೋ ಏನಾಗೈತಿ ಅಂದ್ರೆ, ಮಧ್ಯದಲ್ಲಿರೋದು ಇದು ಈ ಕಡೆ, ಇದು ಈ ಕಡೆ ಬಂದೈತಿ. ಅಂದ್ರೆ ನಮಗೆ ಇದು ಮೈನಸ್ ಈ ಕಡೆ, ಇದು ಈ ಕಡೆ ಬಂದೈತಿ ಪ್ಲಸ್. ಸೊ ಹಾಗಾಗಿ ಇದು ಈ ಕಡೆ, ಇದು ಈ ಕಡೆ ಹೋಗ್ಬೇಕು, ಅಂದ್ರೆ ಚುಕ್ಕಿ ಈ ಕಡೆ ಬರ್ಬೇಕು. ಚುಕ್ಕಿ ಈ ಕಡೆ ಇಲ್ಲಿ ಬಂದೈತಿ, ಇಲ್ಲಂತ ನಡುವೆ ಉಳ್ಕೊಂಡ್ಬಿಟ್ಟವು. ಹಾಗಾಗಿ ಇದು ಉತ್ತರ ಅಲ್ಲ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಈಗ 11ನೇ ಪ್ರಶ್ನೆ ನೀವೇ ಮಾಡಿರಿ. 11, 11, ನೆಕ್ಸ್ಟ್ 12, 13, 14, ನೆಕ್ಸ್ಟ್ 15. 5 ಸಮಸ್ಯೆಗಳ ಹೋಮ್ವರ್ಕ್ ಭಾಳ ಈಜಿ ಇರ್ತವೆ. ಸ್ವಲ್ಪ ನೀವು ಏನೊಂದು 4-5 ಚೇಂಜಸ್ ಆಗಿರ್ತವೆ, ಅದರೊಳಗೆ ಒಂದು 2 ಚೇಂಜಸ್ ಗಮನಿಸಿ ಏನು ಮಾಡಬೇಕು, ಯಾವ ಉತ್ತರ ಸರಿಯಲ್ಲ ಅಂತ ತೆಗೆದು ಹಾಕ್ಬೇಕು. ಇನ್ನೊಂದು ಬದಲಾವಣೆ ಗಮನಿಸಿ, ಸೂಕ್ಷ್ಮ ಗಮನಿಸಿದ್ರೆ ಈಸಿಯಾಗಿ ಉತ್ತರ ಸಿಗ್ತದೆ. ಹಾಗಾಗಿ ಇದಕ್ಕೆ ನೀವು 2ಕ್ಕೆ 2, 3ಕ್ಕೆ 3 ಅಂಕ ಈಸಿಯಾಗಿ ತೊಗೋಬೋದು. ಅಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ವಿ. ನಾಳೆ ಆ್ಯಸ್ ಯೂಶುವಲ್, ನಾಳೆ ಶನಿವಾರ ನೋಡೋಣ, ನಿಮ್ಮ ಅನುಕೂಲ ನೋಡಿಕೊಂಡು ಬೆಳಗ್ಗೆ ಕ್ಲಾಸ್ ಐತೆ ಅನ್ನೋದು ಸಂಜೆ ತಿಳಿಸ್ತೇವೆ. ಚೆನ್ನಾಗಿ ಓದ್ರಿ. Have a nice day. ಧನ್ಯವಾದಗಳು.